ನಮಸ್ಕಾರ, ಬರ್ತಡೇ ವಾರ್ತೆಗಳು ಓದುತ್ತಿವರು ರವಿ ಸಿಂಗರ್ ಕುಮಟಾ ಬ್ಯಾಂಕ್ ಅಂಗಡಿ ಬಲ್ ಕ್ರಾಸ್ ಬೋರಳಿ ಕ್ರಾಸ್ ಅಂತ ತಿಳಿಸ್ತಿದ್ದೀನಿ. ದೇವ್ರು ಕೊಟ್ಟು ನಿಮಗೆ ಐದು ಸಾರಿಗೆ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು ಕಾಪಾಡೋಕ್ಕೆ ದೇವರ ಹತ್ರ ಪ್ರಾರ್ಥನೆ ಅಂತ ಕೇಳ್ತೆ. ವಿಶೇಷ ಏನಂದರೆ, ಇವತ್ತು ನಮ್ಮಣ್ಣದ್ದು ಜನ್ಮದಿನ. ಅವರ ಹೆಸರು ಹೇಳ್ತೀನಿ, ಸಿಲ್ವನ್ ಲಿಫಾನ್, ಸಿಲ್ವನ್ ಲಿಫನ್ ಅಪ್ಸರ್, ಕಾಸರಗೋಡ, ಹೊನ್ನಾವರ್. ಫೋಟೋಗ್ರಾಫ್ ಕೆಲಸ ಮಾಡುತ್ತಾರೆ. ಸೋಲ್ರೂಮ್ ಫೋಟೋಗ್ರಾಫ್ ಸ್ಟುಡಿಯೋ ಓನರ್ ಇವರು. ಉತ್ತಮವಾಗಿ ಗಾಯಕರು, ನಾಟಕದಲ್ಲಿ ಹಾಡು ಹಾಡ್ತಾರೆ. ಸಂಕಲ ಕಲಕಲ ಛಲವಿಲ್ಲ. ಎಲ್ಲ ಥರ ಸಮಾರಂಭಗಳಾಗಿ ಹೋಗಿ ಫೋಟೋ ತೆಗೆಯುತ್ತಾರೆ. ಎಲ್ಲರೂ ಎಲ್ಲರ ಥರ ಸಂಭ್ರಮವಾಗಿ ಎಲ್ಲರೂ ಸಂಭ್ರಮ. ಇದು ಮದುವೆ ಫೋಟೋ ಎಲ್ಲ ಹೋಗ್ತಾರಲ್ಲ, ಎಲ್ಲಿ ಬೇಕಾದ್ರೆ ಹೋದಾಗಲ್ಲ ಫೋಟೋ ತಗೊಬರ್ತಾರೆ ಅವರು, ಫೋಟೋ ತಗೊಬರ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣ. ಆ ದೇವರು ಕೂಡ ನಿಮಗೆ ಐದು ಸಾರಿಗೆ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಕಬಾಬ್ ಬಿರಿಯಾನಿ ಕೊಟ್ಟು ಎಲ್ಲ ಕಾಪಾಡೋಕೆ ದೇವರ ಹತ್ರ ಪ್ರಾರ್ಥನೆ ಜಂತ ನಮ್ಮದೇ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಸಿಲ್ವನ್ ಲಿಪನ್, ಸಿಲ್ವನ್ ಲಿಪನ್ ಅಪ್ಸರ್, ಕಾಸರಗೋಡು, ಹೊನ್ನಾವರ ಅಣ್ಣ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರು ಫೋಟೋಗ್ರಾಫ್ ಕೆಲಸ ಮಾಡ್ತಾರೆ. ಸೋಲೋ ರೂಮ್ ಮತ್ತು ಫೋಟೋ ಸ್ಟುಡಿಯೋ ಓನರ್ ಇವರು. ಉತ್ತಮ ಗಾಯಕರು. ಸಂಕಲ ಕಲಾವಿದ ಛಲವಿಲ್ಲ. ಎಲ್ಲ ಥರ ಸಂಭ್ರಮಗಳಲ್ಲಿ ಹೋಗುತ್ತಾರೆ, ಫೋಟೋ ತೆಗಿತಾರೆ. ಇವರಿಗೆ ನಾನು ಶುಭಾಶಯ ಕೋರುತ್ತಿದ್ದೇನೆ. ರವಿಶಂಕರ್ ಕುಮಟಾ ಬ್ಯಾಂಕ್ ಅಂಗಡಿ ಕ್ರಾಸ್ ಯಾಣ ಯುವತಿ ಬಾಸಂ ತಿಳಿಸ್ತಿದ್ದೇನೆ. ಜೈ ಬಾಗ್ಲೆ. ಬರಬೇಕು ಬರಬೇಕು.